ಹಾಯ್ ಗೆಳೆಯರೇ, ಇವತ್ತು ನಿಮಗೆ Kailash parvat ದ ಬಗ್ಗೆ ಕೆಲವು ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. Kailash parvat ಇದು ಈ ಜಗತ್ತಿನ ಒಂದು ಮಿಸ್ಟೀರಿಯಸ್ ಆದ ಒಂದು ಪರ್ವತ. ಇದರಲ್ಲಿ ತುಂಬಾ ರಹಸ್ಯಗಳು ಇವೆ. ಈ ಪರ್ವತವನ್ನು ಇಡೀ ಜಗತ್ತಿನಲ್ಲಿ ಯಾವ ಮಾನವನೂ ಇದರ ಮೇಲೆ ಹತ್ತೇ ಇಲ್ಲ. ಇನ್ನೂ ಆದರೂ ಜಗತ್ತು ಯಾವಾಗಿನಿಂದ ಹುಟ್ಟಿದೆ ಆವಾಗಿನಿಂದ ಈ ಪರ್ವತವನ್ನು ಯಾರೂ ಕೂಡ ಹತ್ತೇ ಇಲ್ಲ. ಇಲ್ಲಿ ಏಲಿಯನ್ಸ್ಗಳು ಇದ್ದಾವೆ ಅಂತ ಕೆಲವೊಬ್ಬರು ಹೇಳ್ತಾರೆ. ಇನ್ನು ಕೆಲವೊಬ್ರು ಹೇಳ್ತಾರೆ ಇದೊಂದು ಮಿಸ್ಟರೀಸ್ ಆದ ಒಂದು ಜಾಗ, ಇದು ಬೇರೆ ಜಗತ್ತಿಗೆ ಹೋಗುವ ಒಂದು ದಾರಿ ಇಲ್ಲಿ ಇದೆ ಅಂತ ಹೇಳ್ತಾರೆ. ಮಹಾಭಾರತದಲ್ಲಿ ಪಾಂಡವರು ಕೂಡ Kailash parvatದಿಂದನೇ ಸ್ವರ್ಗಕ್ಕೆ ಹೋಗಿದ್ದಾರೆ ಅಂತ ಹೇಳುತ್ತಾರೆ. ಈಗ ಚೈನಾದವರು ತಿಬ್ಬತ್ತನ್ನು ಅಟ್ಯಾಕ್ ಮಾಡಿಕೊಂಡು Kailash parvatವನ್ನು ತಮ್ಮ ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ. ಇನ್ನು ಇಲ್ಲಿ ತುಂಬಾ ರಹಸ್ಯಮಯವಾದ ಇದು ಒಂದು ಜಾಗ. ಇಲ್ಲಿ ಇದರ ಹತ್ತಿರ ನೀವು ಹೋದ ತಕ್ಷಣವೇ ನಿಮ್ಮ ಉಗುರುಗಳು ಮತ್ತು ಕೂದಲುಗಳು ಬಹಳ ಬೇಗನೆ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಸೈಂಟಿಸ್ಟ್ಗಳು ಇನ್ನೂ ಆದರೂ ಇದನ್ನು ಕಂಡೇ ಹಿಡಿದಿಲ್ಲ. ಈ ಪರ್ವತ ಎಷ್ಟು ರಹಸ್ಯಮಯವಾಗಿದೆ ಅಂದರೆ ಇಲ್ಲಿಂದನೇ ಗಂಗಾ ನದಿ ಮತ್ತು ಬ್ರಹ್ಮಪುತ್ರ ನದಿ ಹುಟ್ಟಿ ಹೋಗುತ್ತವೆ. ಈ ಜಾಗದಲ್ಲಿ ಹೋದರೆ ನಿಮಗೆ ಓಂ ಓಂ ಅಂತ ಒಂದು ಶಬ್ದ ಆಟೋಮೆಟಿಕ್ಕಾಗಿ ಕೇಳಿಸ್ತಾನೇ ಇದೆ. ಇಲ್ಲಿ ಜನರಿಗೆ ಹತ್ತೋದಕ್ಕೆ ಅವಕಾಶನೇ ಕೊಡಲ್ಲ ಚೈನಾದವರು. ಇಲ್ಲಿ ಒಂದು ಮಿಸ್ಟರೀಸ್ ಆದ ಏನಿದೆ ನಮ್ಮ ಸರ್ಕಾರನೂ ನಮ್ಮಿಂದ ಮುಚ್ಚಿ ಇಡ್ತಾ ಇದೆ. ಇದು ಪಬ್ಲಿಕ್ನಿಂದಾನೇ ಆವಾಗಲಿಂದ ಇದನ್ನು ಈ ಪರ್ವತವನ್ನು ದೂರ ಇಡ್ತಾನೇ ಬಂದಿದ್ದಾರೆ. ಈ ಜಗತ್ತಿಗೆ ಈ ಪರ್ವತದ ರಹಸ್ಯಗಳು ಇನ್ನೂ ಅದು ಗೊತ್ತೇ ಆಗಿಲ್ಲ. ಹೇಗೆ ಪಿರಮಿಡ್ ಇದೆಯೋ ಹಾಗೆ Kailash parvatನೂ ಇದು ಒಂದು ಸ್ಪೇಸ್ ಶಿಪ್ ಅಂತಲೂ ಕೆಲವೊಬ್ಬರು ಹೇಳ್ತಾರೆ. ಇದರ ಕೆಳಗಡೆ ತುಂಬಾ ಒಂದು ದೊಡ್ಡ ಸ್ಥಾನವನ್ನು ಏಲಿಯನ್ಗಳು ಕಟ್ಕೊಂಡಿದ್ದಾರೆ. ಇಲ್ಲಿ ಏನೇನೋ ರಿಸರ್ಚ್ ಆಗುತ್ತೆ ಅಂತಲೂ ಕೆಲವೊಂದು ಜನ ಹೇಳ್ತಾರೆ. ಆದರೆ ಗೊತ್ತೇ ಇಲ್ಲ. ಇದು ಒಂದು ಮಿಸ್ಟೀರಿಯಸ್ ಆಗಿ ಉಳಿದಿದೆ ಇಡೀ ಜಗತ್ತಿಗೆ. ಈ ಇನ್ಫಾರ್ಮೇಷನ್ ನಿಮಗೆ ಗೊತ್ತಾಗಿದೆ ಅಂತ ತಿಳಿದುಕೊಂಡಿದ್ದೀನಿ. ಧನ್ಯವಾದಗಳು.